ಹೇಳಿದ್ರಿ ಖರ್ಗೆ ಅವ್ರು ತೀರ್ಮಾನ ಮಾಡ್ತೀವಿ ಡೆಲ್ಲಿಗೆ ಹೋಗಿ ಅಂತ ಹೇಳ್ಯಾರ ಸರ್.
ಕರಿತೀವಿ ಅಂತ ಹೇಳಿದ್ದಾರೆ ಸರ್.
ಹೇಳೋರಲ್ಲ ಬಿಡಿ.
ಅಲ್ಲ, ನಾವು
ಖರ್ಗೆ ಅವರು ಡೆಲ್ಲಿಗೆ ಹೋಗಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಮತ್ತೆ ನಾವೇನು ಹೇಳೋದು?
ಹಾ
ನಿಮ್ಮ ಆಗ್ರಹಕ್ಕೆಲ್ಲ ಒಂದು ಗೌರವ ಸಿಕ್ಕಿದೆ.
ನಾವು ಆಗ್ರಹ ಏನಿಲ್ಲ. ನೀನು ಯಾಕೆ ಆಗ್ರಹ ಅಂತ ನೀವು ಹೇಳೋದಕ್ಕೆ ಇದು ಇಲ್ಲಿ ಗಂಟ ಮುಂದುವರಿಯುತ್ತೆ ಅಂತ ಹೈಕಮಾಂಡ್ ಸಮರ್ಥವಾಗಿದೆ, ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದೆ.
ಸರಿ,
ಆಗ್ರಹ ಅಲ್ಲ ಅದು. ನೀನು ಯಾಕೆ ಹಿಂಗೆ ಹೇಳ್ತೀಯ?
ಸರ್, ಡಿ.ಕೆ. ಶಿವಕುಮಾರ್ ಅವರು ಪದೇ ಪದೇ ಒಂದು ಟ್ವೀಟ್ ಮಾಡಿದ್ದಾರೆ, ಇವತ್ತು ಕೂಡ ಕೊಟ್ಟ ಮಾತಿನಂತೆ ನಡೀಬೇಕು ಅಂತ.
ಇದೇ ಸ್ಪಷ್ಟತೆಯನ್ನ
ಸ್ಪೀಚಲ್ಲಿ ಕೂಡ ಅದೇ ವಿಚಾರ ಹೇಳಿದ್ದಾರೆ. ಏನಾದರೂ ಮಾತು ಕೊಡ್ಲಾಗಿದೆಯಾ?
ನನಗೆ ಗೊತ್ತಿಲ್ಲ. ಅದು ಮಾತು ಕೊಟ್ಟಿರೋದು, ತೀರ್ಮಾನ ಮಾಡಿರೋದು ಏನಿದ್ರು ರಾಜ್ಯದಲ್ಲಿ ನಮ್ಮಿಬ್ಬರು ನಾಯಕರು, ರಾಷ್ಟ್ರದಲ್ಲಿ 6 ನಾಯಕರು, ಅದರ ಮಧ್ಯದಲ್ಲೇ ತೀರ್ಮಾನ ಆಗಬೇಕು ಅವರಲ್ಲಿ.
ಸರ್, ಈಗ ಇದೇ ಸ್ಪಷ್ಟತೆಯನ್ನ.
ಸರ್, ಈಗ ಸ್ವಾಮೀಜಿಗಳು ಸಹ, ಸರ್, ಕೆಲವೊಂದಿಷ್ಟು ಸ್ವಾಮೀಜಿಗಳು ಸಹ ಡಿ.ಕೆ.
ಸರಿ, ಒಕ್ಕಲಿಗ ಸ್ವಾಮೀಜಿ ನಿರ್ಮಲಾನಂದ ಶ್ರೀಗಳು ಹೇಳಿದ್ದಾರೆ ಸರ್.
ಶಿವಕುಮಾರ್ ಅವರು ಸಿಎಂ ಆಗ್ಬೇಕಂತ ಹೇಳ್ಬಿಟ್ಟು ಒಕ್ಕಲಿಗ ಸ್ವಾಮೀಜಿಗಳು ಹೇಳ್ತಾ ಇರ್ತಕ್ಕಂಥ ಸರ್.
ಈಗ ಅವರ ಅಭಿಪ್ರಾಯನ ಈ ಸಂದರ್ಭದಲ್ಲಿ ಅವ್ರಿಗೂ ಒಂದು ಅವಕಾಶ ಸಿಕ್ಕಲಿ ಅಂತ ಅವ್ರ ಅಭಿಪ್ರಾಯ ಹೇಳಿದ್ದೀರ ಅಂತ ನಾನು ನೋಡಬೇಕು. ಅವ್ರ ಅಭಿಪ್ರಾಯಕ್ಕೆ ನಾನೇನು ಹೇಳೋದು?
ಅಲ್ಲಲ್ಲ, ಈ ಬಾರಿ ಡಿ.ಕೆ.
ನೀವು ಅದೇ ಸಮುದಾಯ.
ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ನಾವೆಲ್ಲ ಅವ್ರ ಪರವಾಗಿ ಸರ್ ನಾವು.
CM ಅಂದ್ರೆ ಬಿಡು.